ಆ, KARKALA BJP YUVA MORCHA KARKALA ಮಂಡಲ ಆ ಒಂದು ಈ ಒಂದು ತುರ್ತು ಸುದ್ದಿಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಆ, KARKALAದಲ್ಲಿ ಕಳೆದ ವಿಧಾನಸಭಾ ಮತದಾನ ಕಳೆದ ಆದ ನಂತರ KARKALAದ ರಾಜಕೀಯದಲ್ಲಿ ಯಾವೆಲ್ಲ ವಿದ್ಯಮಾನಗಳು ನಡೆದಿವೆ, ಈ ಎಲ್ಲ ವಿದ್ಯಮಾನಗಳಿಗೆ ನಾವು ಈ ಮೊದಲು ಡಿಜಿಟಲ್ ಮೀಡಿಯಾದಲ್ಲಿ ಹೀಗೆ ಸುದ್ದಿಗೋಷ್ಠಿ ಮಾಡಿ ಉತ್ತರವನ್ನು ಕೊಡಲಿಲ್ಲ. ಯಾಕಂತ ಹೇಳಿದ್ರೆ, ಆ ಒಂದು ವಿಧಾನಸಭಾ ಕ್ಷೇತ್ರದ ಒಂದು ಮತದಾನ ನಡೆದ ನಂತರ ಬಿಸಿ ಬಿಸಿಯಲ್ಲಿ ಏನು ಆಗಿ ಹೋಗುತ್ತೆ, ಕೆಲವು ಒತ್ತಡಗಳಿರುತ್ತೆ, ಕೆಲವು ಕಾರ್ಯಕರ್ತರಿಗೆ ಉಪದ್ರ ಕೊಡುವಂಥದ್ದು ಇರುತ್ತೆ. ಈ ಈ ಎಲ್ಲ ವಿದ್ಯಮಾನಗಳು ಒಂದು ತಿಂಗಳಲ್ಲಿ ಮುಗಿಬೋದು, ಎರಡು ತಿಂಗಳಲ್ಲಿ ಮುಗಿಬೋದು. ಲೋಕ ಅದರ ಮಧ್ಯದಲ್ಲಿ ಲೋಕಸಭಾ ಮತದಾನ ಕೂಡ ಬಂತು, ಅದಾದ್ಮೇಲೆ ಇದು ಕಡಿಮೆ ಆಗ್ಬೋದು ಅನ್ನೋ ಕಾರಣಗಳಿಂದ ನಾವು ಅದನ್ನ ಮುಂದೆ ದೂಡ್ತಾ ಇದ್ವಿ. ಆದ್ರೆ ಆ ಈ ಎಲ್ಲ ರಾಜಕೀಯ ವಿದ್ಯಮಾನಗಳನ್ನ ಗಮನಿಸಿದಾಗ ಇದನ್ನು ಇದಕ್ಕೆ ಅಂತ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿಜೆಪಿ ಯುವ ಮೋರ್ಚಾ ಸುದ್ದಿಗೋಷ್ಠಿಗಾಗಿ ಇಲ್ಲಿ ಒಟ್ಟಾಗಿದ್ದೇವೆ. ಆ ವಿಧಾನಸಭಾ ಎಲೆಕ್ಷನ್ ನಡೆದ ನಂತರ ಯಾರೆಲ್ಲ ಕಾರ್ಯಕರ್ತರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೋ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ವ್ಯಾಪಾರಗಳಿಗೆ ವ್ಯವಹಾರಗಳಿಗೆ ತೊಂದರೆಯನ್ನು ಕೊಡುವಂಥದ್ದು, ಅಧಿಕಾರಿಗಳನ್ನ ಯೂಸ್ ಮಾಡಿಕೊಂಡು ಅವರಿಗೆ ಒತ್ತಡಗಳನ್ನು ಹಾಕಿ ಅವರ ವ್ಯಾಪಾರ ವಹಿವಾಟುಗಳಿಗೆ ಆ ನಿರಂತರವಾಗಿ ತೊಂದರೆಗಳನ್ನು ಕೊಡುವಂತಹ ಒಂದು ಕಾರ್ಯ KARKALAದಲ್ಲಿ ನಡೀತಾ ಇದೆ. ಆ ಅದರ ಮುಂದುವರಿದ ಭಾಗವಾಗಿ ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಅಪಪ್ರಚಾರಗಳನ್ನು ಮಾಡುವಂಥದ್ದು, ನ್ಯಾಯಾಲಯದ ವಿಡಿಯೋಗಳನ್ನು ಟ್ರಿಮ್ ಮಾಡಿ ಅವರಿಗೆ ಬೇಕಾದ ರೀತಿಗಳಲ್ಲಿ ಅದನ್ನು ವೈರಲ್ ಮಾಡುವಂಥದ್ದು, ಆ ಪೂರ್ತಿ ಸತ್ಯವನ್ನು ಜನರಿಗೆ ತಿಳಿಸದೆ ಅರ್ಧ ಸುಳ್ಳನ್ನು ಜನರಿಗೆ ಬಡಿಸಿ ಅದರ ಒಂದು ಆ ಲಾಭವನ್ನು ಪಡೆದುಕೊಳ್ಳುವಂತಹ ಒಂದು ಷಡ್ಯಂತ್ರ KARKALAದಲ್ಲಿ ನಡೀತಾ ಇದೆ. ಆ ಎಲ್ಲ ವಿಚಾರಗಳು ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಯುವ ಮೋರ್ಚಾ ಇವತ್ತು ಒಟ್ಟಾಗಿದ್ದೇವೆ. ಈ ಎಲ್ಲ ವಿದ್ಯಮಾನಗಳು ನಡೆದಿತ್ತು, ನಾವೇನು ಉತ್ತರಿಸಲಿಲ್ಲ. ಆದ್ರೆ ಒಂದು ಒಂದು ಕಳೆದ ಒಂದು ವಾರದ ಹಿಂದೆ ಮಾಧ್ಯಮದ ಮುಂದೆ KARKALAದ ಮುಖಂಡರೊಬ್ರು ಹೇಳಿಕೆಯನ್ನ ನೀಡ್ತಾರೆ, KARKALAದ ಶಾಸಕರನ್ನ ಧಾರ್ಮಿಕ ಕೇಂದ್ರಗಳಿಗೆ ಬಹಿಷ್ಕರಿಸಬೇಕಂತ ಹೇಳಿ. ಆ KARKALAದ ಒಂದು ಸಂಪೂರ್ಣ ಅಭಿವೃದ್ಧಿಯನ್ನ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲವೋ ಆ ಎಲ್ಲ ಕಾರ್ಯಗಳನ್ನು ಕೂಡ ಹದಿನೈದು ಇಪ್ಪತ್ತು ವರ್ಷದಲ್ಲಿ KARKALAದ ಸುನಿಲ್ ಕುಮಾರ್ ಮಾಡಿದ್ದಾರೆ. ಅದರ ಜೊತೆಗೆ ಅದೆಷ್ಟೋ ಧಾರ್ಮಿಕ ಕೇಂದ್ರಗಳನ್ನು ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ಆ ಉದಾಹರಣೆಯಾಗಿ KARKALAದ ನಗರದ ಪೇಟೆಯಲ್ಲಿರುವಂತಹ KARKALA ಮಾರಿಯಮ್ಮ ದೇವಸ್ಥಾನ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ ಅಂತ ನೀವೆಲ್ಲರೂ ಕೂಡ ಗಮನಿಸಬಹುದು. ಆದ್ರೆ ಆ ರಾಜಕೀಯದ ತೆವಲಿಗೋಸ್ಕರ ಆ ಮಾಧ್ಯಮದ ಮುಂದೆ ಮೈಕ್ ಹಿಡಿದಾಗ ಏನನ್ನು ಕೂಡ ಹೇಳಿದ್ರೆ ನಡೀತದೆ ಅನ್ನಂತ ಅನ್ನುವಂಥ ಭಾವನೆ KARKALA ಮುಖಂಡರಿಗೆ ಇವತ್ತು ಆ ಭಾವಿಸ್ತದೆ ಅನ್ನುವ ನನ್ಗೆ ಭಾವಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ಆ ನೀವು ಈಗ ಈ ರೀತಿಯಲ್ಲಿ ಬಹಿಷ್ಕರಿಸುವ ಮಾತುಗಳನ್ನು ಹೇಳುವುದಲ್ಲ, ನೀವೊಮ್ಮೆ ಮಾಡಿ ತೋರಿಸಿ, ಅದಕ್ಕೆ ತಕ್ಕ ಉತ್ತರವನ್ನ KARKALAದ ಬಿಜೆಪಿಯ ಯುವ ಮೋರ್ಚಾದ ಕಾರ್ಯಕರ್ತರು ನೀಡ್ತಾರೆ ಅಂತ ಮಾತುಗಳನ್ನು ಹೇಳ್ತಾ, ಆ ಈ ಮುಂದೆ ಈ ವಿಚಾರವಾಗಿ ನಮ್ಮ ರಾಜ್ಯದ ಯುವ ಮೋರ್ಚಾದ ಕಾರ್ಯದರ್ಶಿ ಆಗಿರುವಂತಹ ವಿಖ್ಯಾತ್ ಶೆಟ್ಟರು ಮಾತನಾಡ್ತಾರೆ, ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.